ಎಸ್, ಮಕ್ಕಳ ಪರಿಸ್ಥಿತಿ ನೋಡಿದ್ರೆ ನಿಜಕ್ಕೂ ಬೇಸರ ಆಗುತ್ತೆ. ಏನ್ ಮಾಡ್ತಿದ್ದಾರೆ ಇಲಾಖೆಯ ಅಧಿಕಾರಿಗಳು? ಗಮನ ಹರಿಸಬೇಕಾಗಿದೆ. ಆ ರೀತಿ ಹುಳ ತಿಂದಂತಹ ಆಹಾರ ತಿಂದ್ರೆ ಆ ಮಕ್ಕಳ ಗತಿ ಏನಾಗ್ಬೇಡ, ಅವ್ರ ಆರೋಗ್ಯ ಏನಾಗ್ಬೇಡ. ಕೊಂಚ ಈ ಕಡೆ ಗಮನ ಹರಿಸಿ ಅಂತ ಅನ್ನೋದು ನಮ್ಮ ಕಳಕಳಿ. ಈಗ ಮತ್ತೆ ಮುಂದಿನ ಸುದ್ದಿ ನಾವು ಗಮನ ಹರಿಸೋದಾದ್ರೆ, ನಿನ್ನೊಂದು ಸುದ್ದಿ ಕೊಟ್ಟಿದ್ವಿ, ಕತ್ತೆ ಮಾರಾಟ ಬಹಳ ಜೋರಾಗ್ತಾ ಇದೆ, ಕತ್ತೆಗಳಿಗೆ ಡಿಮ್ಯಾಂಡ್ ಬಂದಿದೆ, ಲಕ್ಷ ಲಕ್ಷ ಕೊಟ್ಟು ಕತ್ತೆ ಖರೀದಿ ಮಾಡ್ತಿದ್ದಾರೆ ಅಂತ. ಅದೇ ಸುದ್ದಿಗೆ ಸಂಬಂಧಪಟ್ಟಂತೆ ಈಗ ಒಂದು ಅಪ್ಡೇಟ್ ಆಗಿದೆ. ಅದು ಕತ್ತೆಗಳ ಮಾರಾಟ ಮಾಡ್ತಾ ಇದ್ದಂತಹ ಜಿನ್ನಿ ಮಿಲ್ಕ್ ಕಂಪನಿ ಇದೆಯಲ್ಲ, ಆ ಕಂಪನಿಗೆ ಟ್ರೇಡ್ ಲೈಸೆನ್ಸೇ ಇಲ್ಲವಂತೆ. ಹಾಗಾಗಿ ಅದನ್ನ ಬಂದ್ ಮಾಡಿಸಿದ್ದಾರೆ. ತಾತ್ಕಾಲಿಕವಾಗಿ ವಿಜಯನಗರ ಜಿಲ್ಲಾಡಳಿತ ಅದನ್ನ ಬಂದ್ ಮಾಡಿಸಿದೆ. ಹೊಸಪೇಟೆ ನಗರದ ಹಂಪಿ ರಸ್ತೆಯಲ್ಲಿತ್ತು ಜಿನ್ನಿ ಮಿಲ್ಕ್ ಕಂಪನಿ. ಮೂರ್ ಲಕ್ಷಕ್ಕೆ ಮೂರ್ ಕತ್ತೆ, ಮೂರ್ ಮರಿ ಕತ್ತೆ ಕೊಡ್ತಿದ್ರಂತೆ. ಕತ್ತೆ ಹಾಲಿಗೆ ಭಾರಿ ಡಿಮಾಂಡ್ ಇದೆ ಅಂತ ರೈತರು ಕೂಡ ಮುಗಿಬಿದ್ದ ಕತ್ತೆ ಖರೀದಿ ಮಾಡ್ತಾ ಇದ್ರು. ಆದ್ರೆ ಜಿಲ್ಲಾಡಳಿತ ಒಂದು ಎಚ್ಚರಿಕೆ ಕೊಟ್ಟಿತ್ತು, ಲೈಸೆನ್ಸ್ ಇದೆಯೋ ಇಲ್ಲೋ ಅವ್ರ ಬಳಿ ಸರಿ ಗಮನಿಸಬೇಕಾಗತ್ತೆ, ಆ ಬಗ್ಗೆ ಪರಿಶೀಲಿಸ್ತೀವಿ ಅಂತಂದಿತ್ತು. ಬಂದ ರೈತರೆಲ್ಲ ಹೇಳ್ತಿದ್ರಂತೆ, ನಮ್ಗೆ ಲಾಭ ಇದೆ ಸರ್ ಬಿಟ್ಟುಬಿಡಿ ಅಂತ. ಆದ್ರೆ ಹಾಗೆ ಮಾಡಕ್ಕಾಗತ್ತಾ? ಎಲ್ಲದಕ್ಕೂ ಒಂದು ಲೈಸೆನ್ಸ್ ಅನ್ನೋದು ಬೇಕಾಗತ್ತೆ. ಆದ್ರೆ ಈಗ ನೋಡ್ತಾ ಹೋದ್ರೆ ಕಂಪನಿಗೆ ಟ್ರೇಡ್ ಲೈಸೆನ್ಸೇ ಇಲ್ಲ, ಹಾಗಾಗಿ ಕಂಪನಿ ಕ್ಲೋಸ್ ಮಾಡಿದ್ದಾರೆ. ಈ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಸಿಗ್ತಾ ಇಲ್ಲ ಜಿನ್ನಿ ಮಿಲ್ ಕಂಪನಿಯ ಬಗ್ಗೆ ರೈತರಿಗೆ. ಜಿಲ್ಲಾಡಳಿತ ಕಂಪನಿ ಬಗ್ಗೆ ಎಚ್ಚರ ಇರಲಿ ಅಂತ ಹೇಳಿತ್ತು, ಪರಿಶೀಲನೆ ನಡೆಸ್ತು, ಲೈಸೆನ್ಸ್ ಇಲ್ಲ ಅನ್ನೋದು ಗೊತ್ತಾಗಿದ್ದಕ್ಕೆ ಬಂದ್ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.